ಭಾರತೀಯ ನಾಗರಿಕ ಸೇವಾ ಪರೀಕ್ಷೆ ಬರೆಯುವುದು ಬದುಕಿನ ಹೆಮ್ಮೆಯಾಗಿಸಿಕೊಂಡು ಅದನ್ನು ವಿದ್ಯಾರ್ಥಿದೆಸೆಯಿಂದಲೇ ಸಾಕಷ್ಟು ಪೂರ್ವ ಸಿದ್ಧತೆ ನಡೆಸಿ ಪರೀಕ್ಷೆ ಎದುರಿಸಿದರೆ ಪಾಸಾಗುವುದು ಸುಲಭ ಸಾಧ್ಯವಾಗುತ್ತದೆ ಎಂದು ನರೇನ್ ಅಕಾಡೆಮಿ ಬ್ರಹ್ಮಾವರದ ಸಹ ಸಂಸ್ಥಾಪಕ ಚಂದ್ರಕಾಂತ್ ವಿ ಅಭಿಪ್ರಾಯಪಟ್ಟರು. ಕುಮಟಾ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿರುವ ಅಂತಿಮ ಪದವಿ ವಿದ್ಯಾರ್ಥಿಗಳನ್ನುದ್ದೇಶಿಸಿ ಮಾತನಾಡಿದ ನರೇನ್ ಅಕಾಡೆಮಿ ಬ್ರಹ್ಮಾವರದ ಸಹ ಸಂಸ್ಥಾಪಕ ಚಂದ್ರಕಾಂತ್ ವಿ ಅವರು, ರಾಜ್ಯ ಹಾಗೂ ಕೇಂದ್ರ ಸರ್ಕಾರಿ ನೌಕರಿಗಾಗಿ ನಡೆಸಲ್ಪಡುವ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದ ವಿಷಯ ಮಾಹಿತಿ ಹಾಗೂ ಪರೀಕ್ಷಾ ಪ್ರಕ್ರಿಯೆಗಳನ್ನು ಡಿಜಿಟಲ್ ತಂತ್ರಾಂಶಗಳ ಮೂಲಕ ಅವರು ಪ್ರಸ್ತುತಪಡಿಸಿದರು. ಕುಮಟಾ ರೋಟರಿ ಕ್ಲಬ್ ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಹಯೋಗದಲ್ಲಿ ನಡೆದ ಈ ಕಾರ್ಯಕ್ರಮವನ್ನು ಗಿಡಕ್ಕೆ ನೀರುಣಿಸುವ ಮೂಲಕ ರೋಟರಿ ಅಧ್ಯಕ್ಷ ಎನ್ಆರ್ ಗಜು ಉದ್ಘಾಟಿಸಿ, ಅಧಿಕಾರ, ಗೌರವ, ಸೌಲಭ್ಯ ಹಾಗೂ ಅಂತಸ್ತಿನಲ್ಲಿ ನಾಗರಿಕ ಸೇವಾ ಹುದ್ದೆಗೆ ಸರಿಸಮಾನವಾದ ಹುದ್ದೆ ಭಾರತದಲ್ಲಿ ಮತ್ತೊಂದು ಇಲ್ಲ. ಅದನ್ನು ಪಡೆಯುವುದು ಇಂದಿನ ಯುವ ಜನರ ಕನಸು. ಬರೆದು ಉತ್ತೀರ್ಣರಾಗಬೇಕೆಂಬ ಛಲ ವಿದ್ಯಾರ್ಥಿಗಳಲ್ಲಿ ಒಡಮೂಡಬೇಕೆಂದು ಅಭಿಪ್ರೇರಣೆ ಒದಗಿಸಿದ್ರು. ನಮ್ಮ ಜಿಲ್ಲೆಯಲ್ಲಿ ಐಎಎಸ್, ಕೆಎಎಸ್ ಕೋಚಿಂಗ್ ನೀಡುವ ಸಂಸ್ಥೆಗಳು ತೀರ ವಿರಳ. ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದಾಗಲೂ ಇಂತಹ ಪರೀಕ್ಷೆಗಳನ್ನೆದುರಿಸಲು ಇಲ್ಲಿ ತಕ್ಕುದಾದ ಪರಿಸರ ನಿರ್ಮಾಣಗೊಳ್ಳಬೇಕು. ಈ ನಿಟ್ಟಿನಲ್ಲಿ ರೋಟರಿ ಇಂಥದೊಂದು ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಕ್ಕಾಗಿ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಕಾಲೇಜಿನ ಪ್ರಾಚಾರ್ಯೆ ಡಾಕ್ಟರ್ ವಿಜಯ ಡಿ ನಾಯ್ಕ್ ಶ್ಲಾಘಿಸಿದರು. ರೋಟರಿ ಕಾರ್ಯದರ್ಶಿ ರಾಮದಾಸ ಗುನಗಿ ಸದ್ಯದಲ್ಲಿಯೇ ಅಧಿಸೂಚನೆ ಪ್ರಕಟಿಸಲಿರುವ ಗ್ರಾಮಾಧಿಕಾರಿ ಹುದ್ದೆಗಾಗಿ ನಡೆಯುವ ಪರೀಕ್ಷಾ ಮಾರ್ಗದರ್ಶನವನ್ನು ನರೇನ್ ಅಕಾಡೆಮಿ ವತಿಯಿಂದ ನಡೆಸಲು ಪ್ರಯತ್ನಿಸುವುದಾಗಿ ತಿಳಿಸಿದರು. ಸಾಂಸ್ಕೃತಿಕ ಸಂಘದ ಸಂಚಾಲಕಿ ಡಾಕ್ಟರ್ ಗೀತಾ ಉಪಸ್ಥಿತರಿದ್ದರು. ವಿದ್ಯಾರ್ಥಿನಿಯರು ಬೇಬಿ ಸಿದ್ದಿ ಮತ್ತು ಶುಭ ಪ್ರಾರ್ಥಿಸಿದ್ರು. ಕುಮಾರಿ ಸೃಷ್ಟಿಕಾ ಮಾಳ್ಸಿಕರ್ ಸ್ವಾಗತಿಸಿದ್ರು. ಉಪನ್ಯಾಸಕರಾದ ಗಿರೀಶ್ ವನ್ನಳ್ಳಿ ಕಾರ್ಯಕ್ರಮವನ್ನು ನಿರೂಪಿಸಿದರು. Canara Plus News, Kumta.